ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಟೀಚರ್ ರಿಕ್ರೂಟ್ಮೆಂಟು ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಶಿಕ್ಷಕರ ಕೊರತೆಗೆ ಸಂಬಂಧಪಟ್ಟ ಹಾಗೆ, at the same time guest ಟೀಚರ್ಸ್ಗೆ ಕೊಡಬೇಕಾಗಿರ್ತಕ್ಕಂಥ ಕೆಲವೊಂದು ಸೆಕ್ಯೂರಿಟೀಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ. ಎಲ್ಲವನ್ನ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ ಇಲ್ಲಿ. ಸೊ ನಾನು ಎಲ್ಲೆಲ್ಲಿ ಓದ್ತೀನಿ ಅಂತ ನಿಮಗೆ ಪಾಯಿಂಟ್ ಔಟ್ ಮಾಡ್ತಾ ಹೇಳ್ತಾ ಹೋಗ್ತೀನಿ. ಸೊ ಒಂದೊಂದನ್ನೇ. ಆ್ಯಂಡ್ ಬಿಫೋರ್ that, ಯಾರೆಲ್ಲ ಇವತ್ತು ಹೊಸದಾಗಿ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. So let's begins. ಅತಿಥಿಗಳನ್ನೇ ನೆಚ್ಚಿಕೊಂಡಿದೆ ರಾಜ್ಯ ಶಿಕ್ಷಣ ಅಂತ. ಅಂದರೆ ಏನಾಗ್ಬಿಟ್ಟಿದೆ, ಪ್ರತಿ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು G P S T R examination call for ಮಾಡಿದ ನಂತರದಲ್ಲಿ ಎಚ್ ಎಸ್ ಟಿ ಆರ್ ಅಂತೂ ಇನ್ನೂ ಮಾಡೇ ಇಲ್ಲ. ಇನ್ನು ಪ್ರೈಮರಿ ರಿಕ್ರೂಟ್ಮೆಂಟ್ ಅಂತೂ ಈ ಸ್ಟೇಟಲ್ಲಿ ತುಂಬ ವರ್ಷಗಳಾದರೂ ಕೂಡ ಇಲ್ಲಿ ಮಾಡೇ ಇಲ್ಲ. ಸೊ ಎವ್ರಿ ಟರ್ಮಲ್ಲೂ ಕೂಡ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊಂಡೆ ಗೆಸ್ಟ್ ಟೀಚರ್ಸ್ ಮುಖಾಂತರನೇ ಇವ್ರು ಏನು ಮಾಡ್ತಾರೆ, ಅವರನ್ನ ಇಲ್ಲಿ ತಗೊಂಡು ಪ್ರತಿ ವರ್ಷ ಸೇವೆಯನ್ನು ಮಾಡಿಸ್ತಾ ಇದ್ದಾರೆ. ಹೀಗೆ ಮಾಡಿದ್ರೆ ರಿಕ್ರೂಟ್ಮೆಂಟ್ ಪರ್ಮನೆಂಟ್ ಸೊಲ್ಯೂಷನ್ ಏನು, ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಕತೆ ಏನು ಅಂತಕ್ಕಂಥದ್ದು ತುಂಬ ಜನರ ಅಭಿಪ್ರಾಯ ಇಲ್ಲಿ, ಮತ್ತೆ ವಾದನೂ ಕೂಡ ಹೌದು. ನೋಡಿ ಇಲ್ಲಿ ಹೇಳಿದ್ದಾರೆ. ಸೊ ಪ್ರಾಥಮಿಕದಿಂದ ಉನ್ನತ ಶಿಕ್ಷಣದವರೆಗೆ ಸುಮಾರು ಎಪ್ಪತ್ತ ಮೂರು ಸಾವಿರ ಗೆಸ್ಟ್ ಟೀಚರ್ಸ್ಗೆ ಇಲ್ಲ ಸೇವಾ ಭದ್ರತೆ ಅಂತ ಹೇಳಿದ್ದಾರೆ. ಇದೇನು ಮಾಡ್ಲಿಕ್ಕಾಗಲ್ಲ. ಕೆಲವರು ಏನು ಅಂದ್ರೆ, ನೀವು ಹಿಂಗೆ ತಗೊಂಡ್ರೆ ಅವರಿಗೆ ಒಂದ್ ಕಡೆ ಯಾವುದೇ ರೀತಿ ಸೆಕ್ಯೂರಿಟೀಸು ಪ್ರೊವೈಡ್ ಮಾಡ್ತಾ ಇಲ್ಲ. ಸೊ ಅವರಿಗೆ ಇನ್ಕಮ್ ಕೂಡ ತುಂಬಾ ಕಡಿಮೆ ಇದೆ. ನೀವು ಎಷ್ಟೋ ವರ್ಷ ಆದ್ಮೇಲೆ ಒಂದ್ ಸಾವಿರ ಜಾಸ್ತಿ ಮಾಡೋದು, ಎರಡು ಸಾವಿರ ಜಾಸ್ತಿ ಮಾಡುವಂಥದ್ದು ಹಿಂಗೆಲ್ಲ ಮಾಡ್ತಾ ಇರ್ತೀರಾ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ಸೊ ವಿಧಾನಸಭೆಯಲ್ಲಿ ಚರ್ಚೆ ಆದರೂ ಕೂಡ ಅದಕ್ಕೆ ಯಾವುದೇ ರೀತಿಯ ಕಿಮ್ಮತ್ತಿಲ್ಲ, ಬೆಲೆ ಇಲ್ಲ ಅಂತ ಆಗ್ಬಿಟ್ಟಿದೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ. ಹೀಗಿರ್ಬೇಕಾದ್ರೆ ನಿಮ್ಮ ನೇಮಕಾತಿ ಪ್ರಕ್ರಿಯೆಗಳ ಕಥೆ ಏನು, ನೀವು ಯಾವಾಗ ಮಾಡ್ತೀರಾ? ಯಾವುದೇ ರೀತಿಯಾದಂಥ ಅಧಿಕೃತವಾದಂಥ ಒಂದು ದಾಖಲೆಗಳು ನಿಮ್ಮ ಇಲಾಖೆಗಳಿಂದ ಬರ್ತಾ ಇಲ್ಲ ಅಂತಕ್ಕಂಥದ್ದು ಇಲ್ಲಿ ತುಂಬಾ ಜನರ ಒಂದು ನಿರಾಶೆಯಿಂದ ಬರ್ತಕ್ಕಂಥ ಒಂದು ಮಾತುಗಳವೆಲ್ಲವೂ ಕೂಡ. ಎಲ್ಲವನ್ನ ಮುಗಿಸ್ಬಿಡ್ತೀನಿ ಕ್ವಿಕ್ಕಾಗಿ. ಈಗ ನೋಡಿ, ಇಲ್ಲಿ ರಾಜ್ಯದಲ್ಲಿ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಉನ್ನತ ಶಿಕ್ಷಣದವರೆಗೆ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರನ್ನೇ ಇಲ್ಲಿ ನೆಚ್ಚಿಕೊಳ್ಳಲಾಗಿದೆ. ಏನು ಮಾಡ್ಲಿಕ್ಕಾಗಲ್ಲ. ಈಗ ಪಿ ಯು ಲೆವೆಲಲ್ಲೂ ಕೂಡ ಅಲ್ಲೂ ಗೆಸ್ಟ್ ಲೆಕ್ಚರರ್ಸ್ ಅಂತ ಇದ್ದಾರೆ. ಇನ್ನು ಜಿ ಎಫ್ ಜಿ ಸಿ ಕಾಲೇಜಲ್ಲಿ ಕೂಡ ಅಲ್ಲೂ ಇದ್ದಾರೆ. ಇನ್ನು ಪ್ರೈಮರಿ ಮತ್ತು ಹೈಸ್ಕೂಲ್ಸಲ್ಲೂ ಕೂಡ, ಅಂದರೆ ಎಲ್ಲ ವಿಭಾಗದಲ್ಲೂ ಅತಿಥಿಗಳನ್ನೇ ನಂಬ್ಕೊಂಡಿದೆ ಅಂತ ನಮ್ಮ ಸ್ಟೇಟ್ ಗೌರ್ಮೆಂಟು. ಅದರಲ್ಲೂ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಸುಮಾರು ಎಪ್ಪತ್ಮೂರುವರೆ ಎಪ್ಪತ್ಮೂರು ಸಾವಿರ ಅತಿಥಿ ಮೇಷ್ಟ್ರುಗಳು ಪಾಠ ಮಾಡ್ತಾ ಇದ್ದಾರೆ. ಆದರೆ ಪ್ರತಿ ವರ್ಷದ ಸೇವಾ ಭದ್ರತೆ ಸೇರಿದಂತೆ ಹಕ್ಕಿಗಾಗಿ ಹೋರಾಡುತ್ತಲೇ ಶೈಕ್ಷಣಿಕ ವರ್ಷ ಮುಗಿಸುವ ಸವಾಲು ಇವರದ್ದಾಗಿದೆ ಅಂತ. ಅಲ್ಲ, ಒಂದು ಏನಾಗ್ಬಿಡುತ್ತೆ ಈಗ, ಅವರ ಒಂದು ಪ್ಲೇಸ್ಗೆ ಪರ್ಮನೆಂಟ್ ಟೀಚರ್ಸ್ ಬಂತು ಅಂತಂದ್ರೆ ಆಟೋಮ್ಯಾಟಿಕಲಿ ರದ್ದಾಗ್ಬಿಡುತ್ತೆ, ಅದು ಅದು ಸುತ್ತೋಲೆಲ್ಲ ಆಗ್ಬಿಡುತ್ತೆ. ಬಟ್ ಆದರೆ ಅಲ್ಲಿವರೆಗೂ ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಬೇಕಲ್ಲ ಅವ್ರನ್ನ, ಒಂದು ಪೇ ಸ್ಕೇಲ್ ಪ್ರೊವೈಡ್ ಮಾಡಬೇಕಲ್ಲ ಸರಿಯಾದ ರೀತಿಯಲ್ಲಿ. ಈಗ ಪ್ರತಿ ವರ್ಷ ಅಪ್ಲಿಕೇಶನ್ ಹಾಕಬೇಕು, ಈಗ ಹತ್ತು ತಿಂಗಳು ಮಾತ್ರ ಟೈಮ್ ಇರುತ್ತೆ. ಒಂದೊಂದ್ಸಲ ನೋಟಿಫಿಕೇಶನ್ ತುಂಬ ಡಿಲೇ ಆಗಿಬಿಡುತ್ತೆ, ಅಕಾಡೆಮಿಕ್ ಇಯರ್ಗೂ ಲೇಟಾಗಿ ನೋಟಿಫಿಕೇಶನ್ ಆಗಿಬಿಡುತ್ತೆ. ಒಂದೊಂದ್ಸಲ ಎಂಟೇ ತಿಂಗಳು ಕೇ ಸಿಗುತ್ತೆ ಸೇವಾವಧಿ ಅವ್ರಿಗೆ, ಸಂಬಳನೂ ಕೂಡ ಸರಿಯಾಗಿ ಕೊಡ್ತಾ ಇರೋದಿಲ್ಲ. ಇದಾದ ಮೇಲೆ ಬೇಸಿಗೆ ರಜೆಯಲ್ಲಿ ಅವ್ರಿಗೆ ಸಂಬಳನೂ ಆಗಲ್ಲ. ಇವೆಲ್ಲ ಲಾಟ್ ಆಫ್ ಪ್ರಾಬ್ಲಮ್ಸ್ ಇದೆ. ಈಗ ಶಿಕ್ಷಕರು ಉಪನ್ಯಾಸಕರ ಕೊರತೆ ಜೊತೆಗೆ ಇತರ ಹುದ್ದೆಗಳು ಶಿಕ್ಷಣ ಇಲಾಖೆಯಲ್ಲಿ ಇನ್ನೂ ಖಾಲಿ ಬಿದ್ದಿವೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಲ್ಲಿ ಒಟ್ಟು ಅರವತ್ತೆಂಟು ಸಾವಿರದ ನೂರ ನಲವತ್ತೈದು ಹಾಗೂ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಹದಿಮೂರು ಸಾವಿರದ ಹದಿಮೂರು ಹುದ್ದೆಗಳು ಖಾಲಿ ಇವೆ.
ನೋಡಿ, ಅದು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ ಈಗ. ಅಕ್ಷರ ಕಲಿಸಲು ಮೇಷ್ಟ್ರುಗಳೇ ಇಲ್ಲ ಅಂತ. ಸೊ ಎಲ್ಲಿದ್ದಾರೆ ಇಲ್ಲಿ? ರಾಜ್ಯದಲ್ಲಿ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆಗಳಲ್ಲಿ ಸುಮಾರು ಐವತ್ತು ಸಾವಿರದ ಅರವತ್ತೇಳು ಹಾಗೂ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂದು ಪ್ರೌಢಶಾಲೆಗಳಲ್ಲಿ ಒಂಬತ್ತು ಸಾವಿರದ ಏಳ್ನೂರ ಐದು ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಇವೆಲ್ಲವೂ ಕೂಡ ಆಕ್ಯುರೇಟ್ ಆಗಿ ಅಂಕಿ ಅಂಶಗಳ ಸಮೇತವಾಗಿ ಕೊಟ್ಟಿರ್ತಕ್ಕಂಥ ಮಾಹಿತಿ ಇದು. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು ಖಾಲಿ ಹುದ್ದೆಗಳಿಗಾಗಿ ಕರೆದ ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಭರ್ತಿ ಮಾಡಿಕೊಂಡಿದ್ದು ಕೇವಲ ನಲವತ್ತ್ಮೂರು ಸಾವಿರದ ಒಂಬೈನೂರ ಅರವತ್ತೆಂಟು ಅತಿಥಿ ಶಿಕ್ಷಕರನ್ನು ಮಾತ್ರ ಅಂತ ಹೇಳಿದ್ದಾರೆ. ಟೋಟಲ್ ಇರುವಂಥದ್ದು ಎಷ್ಟು? ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು ಶಿಕ್ಷಕರ ಕೊರತೆ ಇದ್ದಿದ್ದು. ಅದರಲ್ಲಿ ಸುಮಾರು ನಲವತ್ತ್ಮೂರು ಸಾವಿರದ ಒಂಬೈನೂರ ಅರವತ್ತೆಂಟು ಜನ ಮಾತ್ರ ಆ ಒಂದು ಏನು ಕೊರತೆ ಇತ್ತು ಅದಕ್ಕೆ ಇವರು ಗೆಸ್ಟ್ ಟೀಚರ್ಸನ್ನ ತಗೊಂಡು ವರ್ಕನ್ನು ಮಾಡಿಸಿದ್ರು. ಬಟ್ ಇನ್ನೂ ಕೂಡ ತುಂಬ ಜನ ತಗೊಳ್ಬೇಕಾಗಿತ್ತು. ಎಲ್ಲ ಇರುತ್ತಲ್ಲ ಈಗ, ಎಲ್ಲಿ ದುಡ್ಡು ಹೊಂದಿಕೆ ಮಾಡೋಕ್ಕಾಗಲ್ಲ, ಹಾಗೆ ಹೀಗೆ ಇವೆಲ್ಲ ರೀಸನ್ಸ್ ಇರುತ್ತೆ. ಪಿ ಯು ಪದವಿಗಿಲ್ಲ ಉಪನ್ಯಾಸಕರು ಅಂತ ಇದೆ. ಈಗ ರಾಜ್ಯದ ಸಾವಿರದ ಇನ್ನೂರ ಮೂವತ್ತೆರಡು ಪದವಿ ಪೂರ್ವ ಕಾಲೇಜುಗಳಲ್ಲಿ ಹನ್ನೊಂದು ಸಾವಿರದ ಐನೂರ ಐವತ್ತು ಉಪನ್ಯಾಸಕ ಹುದ್ದೆಗಳಷ್ಟೇ ಭರ್ತಿ ಇದ್ದು, ನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು ಅತಿಥಿ ಉಪನ್ಯಾಸಕರು ಹೆಚ್ಚುವರಿ ಕಾರ್ಯಭಾರ ಸಹಿತ ಪಾಠವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಹೆಚ್ಚುವರಿ ಕಾರ್ಯಭಾರ ಅಂದ್ರೆ ಸರಿಯಾದ ರೀತಿ ಅವರನ್ನ ದುಡಿಸ್ಕೊಳ್ದೇ ಇರೋದು ಅಥವಾ ದುಡಿಸ್ಕೊಂಡ್ರೆ ಸರಿಯಾದ ರೀತಿಯಾದಂಥ ಒಂದು ಪ್ರತಿಫಲವನ್ನು ಅವ್ರಿಗೆ ಕೊಡದೇ ಇರೋದು ಅಂತ. ಸೊ ನಾನೂರ ಮೂವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾಯಂ ಉಪನ್ಯಾಸಕರು ಇರುವುದು ಕೇವಲ ಆರು ಸಾವಿರ ಮಾತ್ರ. ಇನ್ನು ನೂರಕ್ಕೂ ಹೆಚ್ಚು ಕಾಲೇಜುಗಳಲ್ಲಿ ಕಾಯಂ ಪ್ರಾಂಶುಪಾಲರು ಇಲ್ಲವೇ ಇಲ್ಲ ಅಂತ. ಅಲ್ಲೂ ಕೂಡ ಒಂಬತ್ತು ಸಾವಿರ ಅತಿಥಿ ಉಪನ್ಯಾಸಕರು ಸದ್ಯ ಸೇವೆ ಸಲ್ಲಿಸ್ತಾ ಇದ್ದು, ಹೆಚ್ಚುವರಿ ಕನಿಷ್ಠ ಎರಡು ಸಾವಿರ ಉಪನ್ಯಾಸಕರ ಬೇಡಿಕೆ ಇದೆ. ಅಂದ್ರೆ ಶಿಕ್ಷಣ ಇಲಾಖೆಯ ಎಲ್ಲಾ ಸ್ತರಗಳಲ್ಲೂ ಅಥವಾ ಎಲ್ಲಾ ವಿಭಾಗದಲ್ಲೂ ಈ ರೀತಿಯ ಸಮಸ್ಯೆಗಳು ಎದ್ದು ಕಾಣ್ತಾ ಇದೆ ಅಂತ ಇದರ ಅರ್ಥ. ನೋಡಿ, ಇಲ್ಲಿ ಆ ಒಂದು ಟೇಬಲ್ ಕೊಟ್ಟಿದ್ದಾರೆ, ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ಹುದ್ದೆಗಳ ವಿವರ ಅಂತ ಅಂದ್ಬಿಟ್ಟು. ಇಲ್ಲಿ ಇಲಾಖೆ ಮಂಜೂರಾದಂಥ ಹುದ್ದೆಗಳು, ಭರ್ತಿ ಮತ್ತೆ ಖಾಲಿ ಹುದ್ದೆಗಳು ಅಂತ ಹೇಳಿದ್ದಾರೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯಲ್ಲಿ ಟೋಟಲ್ ಮಂಜೂರಾಗಿರೋದು ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ಅರವತ್ತೆಂಟು, ಭರ್ತಿಯಾಗಿರೋದು ಎರಡು ಲಕ್ಷದ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು, ಖಾಲಿ ಇರೋದು ಅರವತ್ತೆರಡು ಸಾವಿರದ ನೂರ ನಲವತ್ತೈದು ಹುದ್ದೆಗಳು. ಯಾವಾಗ ಮಾಡ್ತಾರೋ. ಇನ್ನು ಉನ್ನತ ಶಿಕ್ಷಣ ಹೈಯರ್ ಎಜುಕೇಶನ್ ಬಂದಾಗ ಅಲ್ಲಿ ಮಂಜೂರಾಗಿರೋದು ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೆರಡು, ಭರ್ತಿಯಾಗಿರೋದು ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು, ಖಾಲಿ ಉಳ್ಕೊಂಡಿರೋದು ಸುಮಾರು ಹದಿಮೂರು ಸಾವಿರದ ಹದಿಮೂರು ಹುದ್ದೆಗಳು ಇನ್ನೂ ಖಾಲಿ ಇದೆ ಅಲ್ಲಿ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ. ನೋಡಿ, ಇಲ್ಲೊಂದು ಟೇಬಲ್ ಇದೆ. ಅಟ್ the same same ಕೆಳಗಡೆ ಶಿಕ್ಷಕರು ಉಪನ್ಯಾಸಕರ ಹುದ್ದೆ ವಿವರ ಅಂತಿದೆ. ಇಲ್ಲಿ ಶಾಲಾ ಕಾಲೇಜು ಶಿಕ್ಷಣ ಪಕ್ಕದಲ್ಲಿ ಖಾಲಿ ಹುದ್ದೆ ಅಂತಿದೆ. ಇನ್ನು ನೋಡಿ, ಪ್ರೈಮರಿ ಲೆವೆಲ್ಗೆ ಸುಮಾರು ಐವತ್ತು ಸಾವಿರದ ಅರವತ್ತೇಳು ಹುದ್ದೆಗಳಿದೆ ಟೀಚರ್ ಪೋಸ್ಟು. ಇನ್ನು ಹೈಸ್ಕೂಲ್ ಲೆವೆಲ್ಗೆ ಬಂದರೆ ಒಂಬತ್ತು ಸಾವಿರದ ಏಳ್ನೂರ ಐದು. ಇನ್ನು ಪದವಿ ಪೂರ್ವ ಪಿ ಯು ಲೆವೆಲ್ಗೆ ಬಂದರೆ ನಾಲ್ಕು ಸಾವಿರದ ಎಂಬತ್ತೊಂಬತ್ತು. ಇನ್ನು G F G C college ಅಲ್ಲಿಗೆ ಬಂದರೆ ಸುಮಾರು ಹನ್ನೊಂದು ಸಾವಿರದ ಐನೂರು ಹುದ್ದೆಗಳು ಖಾಲಿ ಇರುವಂಥದ್ದು. ಹಿಂಗಾದ್ರೆ ಏನು ಕತೆ, ಎಲ್ಲಿ ಶೈಕ್ಷಣಿಕ ಗುಣಮಟ್ಟ ಜಾಸ್ತಿ ಆಗುತ್ತೆ, ಮಕ್ಕಳಿಗೆ ಸ್ಪರ್ಧಾತ್ಮಕ ಮನೋಭಾವನೆಗಳು ಬರೋದು ಹೆಂಗೆ? ಸಾಕಷ್ಟು ಇಲಾಖೆ ಕಾರ್ಯಕ್ರಮಗಳು ಮಾಡಿ ಅಂತ ಹಾಕ್ತಾರೆ, ಅಲ್ಲಿ ಟೀಚರ್ಸೇ ನೆಟ್ಟು ಕೊಡಲ್ಲ, ಇನ್ನು ಅತಿಥಿ ಶಿಕ್ಷಕರನ್ನು ಸರಿಯಾದ ರೀತಿ ನಡೆಸ್ಕೊಳ್ಳಲ್ಲ, ಇವೆಲ್ಲ ಇದೆ. ಹಿಂಗೆಲ್ಲ ಇರಬೇಕಾದ್ರೆ ಎಲ್ಲಿ ನಿಮಗೆ ಕ್ವಾಲಿಟಿ ಎಜುಕೇಶನ್ ಪ್ರೊವೈಡ್ ಆಗುತ್ತೆ ಮಕ್ಕಳಿಗೆ ಅಲ್ವಾ? ನೋಡಿ, ಇಲ್ಲೊಂದಿದೆ ಪಾಯಿಂಟು ವೆರಿ ಇಂಪಾರ್ಟೆಂಟ್ಲಿ. ಈಗ ಮಿನಿಮಮ್ ಪೇ ಸ್ಕೇಲ್ ಆಕ್ಟ್ ಅಂತ ಇರುತ್ತೆ, ಆ ಆಕ್ಟ್ಗೂ ವಿರುದ್ಧವಾಗಿ ಗೆಸ್ಟ್ ಟೀಚರ್ಸ್ ನಡೆಸ್ಕೊಳ್ತಾ ಇದ್ದಾರೆ ಈಗ ಇಲಾಖೆಯವರು. ನರೇಗಾ ಕೂಲಿಗಿಂತಲೂ ಕಡಿಮೆ ಅಂತಿದೆ ಇಲ್ಲಿ. ರಾಜ್ಯದಲ್ಲಿ ಪ್ರಾಥಮಿಕದಿಂದ ಉನ್ನತ ಶಿಕ್ಷಣದವರೆಗೂ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರನ್ನೇ ನೆಚ್ಚಿಕೊಂಡಿದ್ದರೂ ಅವರಿಗೆ ನೀಡುತ್ತಿರ್ತಕ್ಕಂಥ ಗೌರವಧನ ಮಾತ್ರ ಕಡಿಮೆ. ಪ್ರಾಥಮಿಕ ಶಾಲಾ ಅತಿಥಿ ಉಪನ್ಯಾಸಕರಿಗೆ ಹತ್ತು ಸಾವಿರ, ಇನ್ನು ಪ್ರೌಢಶಾಲಾ ಅತಿಥಿ ಉಪನ್ಯಾಸಕರಿಗೆ ಹತ್ತು ಸಾವಿರದ ಐನೂರು. ನೋಡಿ, ಈಗ ಅದನ್ನ ಎರಡು ಸಾವಿರ ಇನ್ಕ್ರೀಸ್ ಮಾಡಿದ್ದಾರೆ, ಬಜೆಟಲ್ಲಿ ಅನೌನ್ಸ್ ಆಗಿತ್ತು. ನೋಡಬೇಕು, ಅದು ಪರಿಷ್ಕರಿಸುವ ಪರಿಷ್ಕೃತ ಸುತ್ತೋಲೆ ಬಂದರೆ ಮಾತ್ರ ಅದಕ್ಕೊಂದು ಕ್ಲಾರಿಟಿ ಸಿಗುತ್ತೆ. ಇನ್ನು ಅಲ್ಲ ಅನೌನ್ಸ್ ಮಾಡಿಬಿಟ್ಟು ಇವರು ಹಳೆಯ ಸಂಬಳವನ್ನು ಕೊಡ್ತಾ ಹೋದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ ಅಂತ ಆಗ್ಬಿಡುತ್ತೆ ಮೇಲೆ. ಸೊ ಇನ್ನು ಪಿ ಯು ಅತಿಥಿ ಉಪನ್ಯಾಸಕರಿಗೆ ಹನ್ನೆರಡು ಸಾವಿರ, ಇನ್ನು ಜಿ ಎಫ್ ಸಿ ಸಿ ಕಾಲೇಜಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾರೆ ಅವರಿಗೆ ಸುಮಾರು ಮೂವತ್ತೈದು ಸಾವಿರವರೆಗೆ ಗೌರವಧನ ಸಿಗ್ತಾ ಇದೆ. ನೋಡಿ, ಇಲ್ಲಿ ಹೇಳಿದ್ರೆ ಇಲ್ಲಿ ಗಮನ, ನರೇಗಾ ಕೂಲಿ ಮುನ್ನೂರ ಎಪ್ಪತ್ತು ರೂಪಾಯಿ ಬೀಳುತ್ತೆ ಪರ್ ಡೇ. ಆದರೆ ಪ್ರಾಥಮಿಕ ಶಾಲಾ ಅತಿಥಿ ಉಪನ್ಯಾಸಕರ ಸಂಬಳ ದಿನದ ಲೆಕ್ಕ ಹಾಕಿದ್ರೆ ಮುನ್ನೂರ ಮೂವತ್ತ್ಮೂರು ರೂಪಾಯಿ ಮಾತ್ರ ಬೀಳುತ್ತೆ. ಅಂದ್ರೆ ಹತ್ತು ಸಾವಿರ ತಗೊಳ್ತಕ್ಕಂಥ ಪ್ರೈಮರಿ ಗೆಸ್ಟ್ ಟೀಚರ್ಸ್ಗೆ ಪರ್ ಡೇ ಬೀಳೋದು ಅಮೌಂಟು ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರ ಮೂವತ್ತ್ಮೂರು ರೂಪಾಯಿ. ಈಗ ನರೇಗಾ ಯೋಜನೆ ಅಡಿಯಲ್ಲಿ ಯಾರು ಕೂಲಿ ಮಾಡ್ತಾರೆ ಅವ್ರಿಗೆ ಎಷ್ಟು ಬೀಳುತ್ತೆ? ಮುನ್ನೂರ ಎಪ್ಪತ್ತು ರೂಪಾಯಿ. ಅವ್ರಿಗಿಂತ ಕೀಳ್ಮಟ್ಟದಲ್ಲಿ ಶಿಕ್ಷಣವನ್ನು ಕೊಡ್ತಕ್ಕಂಥ ಅತಿಥಿ ಉಪ ಶಿಕ್ಷಕರನ್ನ, ಉಪನ್ಯಾಸಕರನ್ನ ಇಲಾಖೆ ನೋಡಿ ಹಿಂಗೆಲ್ಲ ನಡೆಸ್ಕೊಳ್ತಾ ಇದೆ, ಆಯ್ತಾ? ನೋಡಿ, ಇಲ್ಲೊಂದು ಪಾಯಿಂಟ್ನ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಯು ಜಿ ಸಿ ಸಂಬಳ ಕ್ಲರ್ಕ್ ಕೆಲಸ ಅಂತಿದೆ ಇಲ್ಲಿ. ನೋಡೋಣ ಏನಿದೆ ಅಂತ. ಯು ಜಿ ಸಿ ಸಂಬಳ ಕ್ಲರ್ಕ್ ಕೆಲಸ ಏನಿದು? ಸೊ ರಾಜ್ಯದ ಪ್ರಥಮ ದರ್ಜೆ ಕಾಲೇಜುಗಳಿಗೆ ನೇಮಕವಾಗಿ ಯು ಜಿ ಸಿ ಸಂಬಳ ಪಡೆಯುತ್ತಿರತಕ್ಕಂಥ ಕಾಯಂ ಉಪನ್ಯಾಸಕರು ಪಾಠ ಮಾಡುವುದು ಬಿಟ್ಟು ಪ್ರಭಾವ ಬಳಸಿ ನಿಯೋಜನೆ ತೆಗೆದುಕೊಂಡು ಇಲಾಖೆ ಕಾರ್ಯಾಲಯ ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಅಂತ. ನೋಡಿ, ಇದನ್ನ ಇನ್ಫ್ಲೂಯೆನ್ಸ್ ಮಾಡಿಸ್ಕೊಂಡು ಅದಕ್ಕೂ ದುಡ್ಡೆಲ್ಲ ಕೊಟ್ಕೊಂಡು ಪಾಠ ಯಾತಕ್ಕೆ ಮಾಡಬೇಕು, ಬೇರೆ ಏನಾದ್ರು ಕೆಲಸ ಮಾಡ್ಕೊಳ್ಳೋಣ, ಅಲ್ಲೂ ಚೆನ್ನಾಗಿ ತಿಂದು ತೇಗ್ಬೋದಲ್ಲ ಇಲ್ಲಿ, ಇದೆಲ್ಲ ಪ್ಲ್ಯಾನ್ ಅವ್ರದ್ದು, ಹಂಗೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಸೊ ಇಂತಹ ಸುಮಾರು ಐವತ್ತು ಉಪನ್ಯಾಸಕರಿದ್ದಾರೆಂದು ತಿಳಿದಿದೆ. ನೋಡಿ, ಈ ಥರ ಎಲ್ಲ ಇನ್ಫ್ಲೂಯೆನ್ಸ್ ಮಾಡಿಸ್ಬಿಟ್ಟು ಪಾಠ ಮಾಡದೆ ಅಲ್ಲಿ ಈ ಯು ಜಿ ಸಿ ಸಂಬಳ ತಗೊಂಡು ಕ್ಲರ್ಕ್ ಲೆವೆಲ್ ಕೆಲಸವನ್ನ ಮಾಡೋದ್ರಲ್ಲಿ ಹೋಗ್ಬಿಟ್ಟು ಈಗ ಇಲಾಖೆ ಕಚೇರಿ ಕೆಲಸಕ್ಕೆ ಹುದ್ದೆಗಳು ಖಾಲಿ ಇದ್ದರೆ ಬೇರೆ ನೇಮಕ ಮಾಡಿಕೊಳ್ಳಿ. ಉಪನ್ಯಾಸಕರಾಗಿ ನೇಮಕವಾಗಿ ಯು ಜಿ ಸಿ ಸಂಬಳ ಪಡೆಯುವವರನ್ನ ಪಾಠ ಮಾಡಲು ವಾಪಸ್ ಕಳುಹಿಸಬೇಕೆನ್ನುವುದು ಅತಿಥಿ ಉಪನ್ಯಾಸಕರ ಆಗ್ರಹ ಅಂತ. ಇಲ್ಲಿ ಒಂದ್ ಕಡೆ ಯು ಜಿ ಸಿ ಸಂಬಳನೂ ಬರಬೇಕು, ಅಲ್ಲಿ ಕ್ಲರ್ಕ್ ಲೆವೆಲಲ್ಲಿ ಏನೆಲ್ಲ ವರ್ಕ್ ಮಾಡಬೇಕು, ಅಲ್ಲಿ ಹೆಂಗೆಂಗೆಲ್ಲ ಮಾಡ್ಕೊಳ್ಬೇಕು ದುಡ್ಡನ್ನ, ಆ ದುಡ್ಡು ಬರಬೇಕು, ಹಿಂಗೆಲ್ಲ ಪ್ಲಾನ್ ಮಾಡ್ಕೊಂಡು ಇನ್ಫ್ಲೂಯೆನ್ಸ್ ಮಾಡಿಸಿ ಅದನ್ನ ಮಾಡ್ತಾರೆ. ಸೊ ಈಗ ಅತಿಥಿ ಉಪನ್ಯಾಸಕರು ಮಾಡಿರ್ತಕ್ಕಂಥ ಆಗ್ರಹ ಏನು? ಅವ್ರು ಏನಕ್ಕೆ ಅಪಾಯಿಂಟ್ ಆಗಿದ್ರೆ ಆ ಕೆಲಸ ಮಾಡ್ಸಕ್ ಬಿಡಿ. ಇಲ್ಲಿ ಇನ್ ಕೇಸ್ ಏನಾದರೂ ಹೆಚ್ಚಿನ ಒತ್ತಡ ಇದ್ದಾಗ ಅಥವಾ ಇಲ್ಲೇ ಜಾಸ್ತಿ ಇದ್ದಾಗ ಅವ್ರು ಬೇರೆ ಕಡೆಗೆ ನಿಯೋಜನೆ ಹೋಗೋದಂತೂ ಸರಿ, ಇಲ್ಲೇ ಸಮಸ್ಯೆಗಳಿದ್ದು ಇಲ್ಲೇ ಪಾಠ ಮಾಡಲಿಕ್ಕೆ ತೊಂದರೆ ಆಗಿದ್ದಾಗ ಇಲ್ಲೇ ಕಾರ್ಯಭಾರ ಇನ್ನೂ ಹೆಚ್ಚಿಗೆ ಇರೋದ್ರಿಂದ ಯಾಕೆ ಇಲ್ಲಿ ಇನ್ಫ್ಲೂಯೆನ್ಸ್ ಮಾಡಿಸ್ಬಿಟ್ಟು ಇಲ್ಲಿ ಏನು ಮಾಡಬೇಕು ಮಾಡಿದ್ರೆ ಅಲ್ಲಿ ಬೇರೆ ಕಡೆ ಹೋಗಬೇಕು ಅಂತಕ್ಕಂಥದ್ದು ಇಲ್ಲಿ ಅತಿಥಿ ಉಪನ್ಯಾಸಕರ ಆಗ್ರಹ ಇಲ್ಲಿ. ಅದು ಸರಿ ಇದೆ, it's a well and good point ಅದು. ನೋಡಿ, ಇಲ್ಲಿ ಡಾಕ್ಟರ್ ಹನುಮಂತೇಗೌಡ ಕಲ್ಮನಿ ಅಂತ ರಾಜ್ಯಾಧ್ಯಕ್ಷರವರು, ಇಡೀ ಶಿಕ್ಷಣ ವ್ಯವಸ್ಥೆ ಅತಿಥಿ ಉಪನ್ಯಾಸಕರನ್ನು ನೆಚ್ಕೊಂಡಿದೆ, ಆದರೆ ಸೇವಾ ಭದ್ರತೆ ಸೇರಿದಂತೆ ಯಾವುದೇ ಅವಶ್ಯಕ ಬೇಡಿಕೆಯನ್ನ ಇಲ್ಲಿ ಫುಲ್ಫಿಲ್ ಮಾಡ್ತಾ ಇಲ್ಲ. ವಿದ್ಯಾರ್ಥಿಗಳಿಗೂ ತೊಂದರೆ ಆಗ್ತಾ ಇದೆ, ಉಪನ್ಯಾಸಕರ ಬದುಕು ಹಾಳಾಗ್ತಾ ಇದೆ. ಮುಖ್ಯಮಂತ್ರಿಗಳ ಸಭೆಯಲ್ಲಿ ಅವರು ಒಂದಷ್ಟು ಭರವಸೆಯನ್ನ ಹೇಳಿದ್ರು, ಈಡೇರಿಸ್ ಈಡೇರಿಸ್ತೀವಿ ಅಂತ ಹೇಳಿದ್ರು. ಬಟ್ ಆದರೆ ಯಾವುದೇ ರೀತಿಯಾದಂಥ ಫೇವರ್ ಆಗಿ ಅವ್ರಿಗೆ ಸಂಬಂಧಪಟ್ಟಂಗೆ ಏನು ಸುತ್ತೋಲೆಗಳು ಬಿಡುಗಡೆ ಆಗಿಲ್ಲ. ಸೊ ಆ, ಮತ್ತೆ ನಾವು ಹೋರಾಟವನ್ನ ಮಾಡಲೇಬೇಕಾಗತ್ತೆ ಅನಿವಾರ್ಯ ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ದಾರೆ ಈಗ ಹನುಮಂತೇಗೌಡರು. ಇನ್ನು ನೆಕ್ಸ್ಟ್ ರಾಜೇಶ್ ಭಟ್ ಅಂತ ಅಂದ್ಬಿಟ್ಟು ರಾಜ್ಯಾಧ್ಯಕ್ಷರು, ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರ ಆ, ಸಂಘದವರು. ಪದವಿ ಪೂರ್ವ ಇಲಾಖೆಯಲ್ಲಿ ಸುಮಾರು ನಾಲ್ಕು ಸಾವಿರದ ಎಂಬತ್ತೊಂಬತ್ತು ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದೇವೆ. ನಮ್ಮನ್ನು ಅತ್ಯಂತ ಕೇವಲವಾಗಿ ನಡೆಸ್ಕೊಳ್ಳಾಗ್ತಾ ಇದೆ. ಸಂಬಳ ಕೊಡೋದು ಹತ್ತು ಗಂಟೆ ಕಾರ್ಯಭಾರಕ್ಕೆ, ದುಡಿಸ್ಕೊಳ್ಳೋದು ಇಪ್ಪತ್ತು ಗಂಟೆಗೂ ಹೆಚ್ಚು ಕಾರ್ಯಭಾರಕ್ಕೆ. ನೋಡಿ, ಹಿಂಗೆಲ್ಲ ಮಾಡಿದ್ರೆ ಹೆಂಗೆ ಇದು? ಈಗ ಟೆನ್ ಅವರ್ಸ್ಗೆ ಏನು ಕಾರ್ಯಭಾರ ಇದೆ, ಸೊ ಅದಕ್ಕೆ ಸಂಬಳ ಕೊಡ್ತಾರಂತೆ. ದುಡಿಸ್ಕೊಳ್ಳೋದು ಹೆಂಗೆ? ಸುಮಾರು ಇಪ್ಪತ್ತು ಗಂಟೆಗಳ ಕಾಲ ಅವ್ರನ್ನ ದುಡಿಸ್ಕೊಳ್ಳೋದು. ಇಲ್ಲಿ ಇದು ತಾರತಮ್ಯ ಅಂದೆ ಇನ್ನೇನು ಬೇಕು ಇದಕ್ಕೆಲ್ಲ? ಈಗ ಇದು not only P U D P U level, ಇದು ಎಲ್ಲೇ ಹೆಂಗೆ ಮಾಡಿಸ್ಕೊಂಡು ತಪ್ಪಾಗ್ಬಿಡ್ತದೆ ನೋಡಿ. ಇಲ್ಲಿ ಹೇಳಿದ್ರೆ ಈಗ ಶಿಕ್ಷಣ ವ್ಯವಸ್ಥೆ ಹಾಗೂ ವಿದ್ಯಾರ್ಥಿಗಳ ಭವಿಷ್ಯದ ತಳಪಾಯ ಪ್ರಾಥಮಿಕ ಶಿಕ್ಷಣ. ರಾಜ್ಯದಲ್ಲಿ ಸುಮಾರು ಐವತ್ತು ಸಾವಿರದ ಅರವತ್ತೇಳು ಪ್ರಾಥಮಿಕ ಶಾಲೆಗಳ ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಶೈಕ್ಷಣಿಕ ಗುಣಮಟ್ಟ ಸುಧಾರಣೆಗಾಗಿ ಶಿಕ್ಷಕರ ಕೊರತೆ ನೀಗಿಸಬೇಕು, ನೇಮಕಾತಿ ಕೂಡಲೇ ಆಗಬೇಕು ಅಂತ ಕೆ ನಾಗೇಶ್ ಅಂದ್ಬಿಟ್ಟು, ಸೊ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು, ಅವ್ರು ಮಾಡಿರ್ತಕ್ಕಂಥ ಒಂದು ಆಗ್ರಹ ಇದು. ಒಂದು ಅವರ ಅಭಿಪ್ರಾಯವನ್ನ ಹೇಳ್ಕೊಂಡಿದ್ದಾರೆ. ನೀವೆಲ್ಲ ನೋಡಬೇಕಾದ್ರೆ ಬಹಳ ನೋವಾಗುತ್ತೆ ನಮಗೆ. ಎವ್ರಿ ಟೈಮ್ ಕೂಡ ದಿನಪತ್ರಿಕೆಯಲ್ಲಿ ಓದುವಂಥದ್ದಾಗಿರ್ಬೋದು, ಈ ಮಾಧ್ಯಮಗಳಲ್ಲಿ ಇವೆಲ್ಲ ಸಮಸ್ಯೆಯನ್ನು ನಾವು ನೋಡುವಂಥದ್ದಾಗಿರ್ಬೋದು, ಅಥವಾ ಅಸೆಂಬ್ಲಿಯಲ್ಲಿ ಚರ್ಚೆಗಳಾಗಿರ್ಬೋದು, ಇವೆಲ್ಲ ಏನಾಗ್ಬಿಟ್ಟಿದೆ, ಅಲ್ಲಲ್ಲಿ ಮಾತ್ರ ಸೀಮಿತ ಆಗ್ಬಿಟ್ಟಿದೆ. ಇದಕ್ಕೆಲ್ಲ ಸೊಲ್ಯೂಷನ್ ಸಿಗ್ತಾ ಇಲ್ಲ. ಇದು ತುಂಬಾ ನಿರಾಸೆ ಆಗ್ ಮೂಡಿಸ್ತಕ್ಕಂಥ ಒಂದು ವಿಚಾರ ಇದು. ನೋಡಬೇಕು ಇನ್ನು ಯಾವಾಗ ಏನಾಗುತ್ತೆ ಕಥೆ ಅಂತ ಈಗ. ಸೊ ಧನ್ಯವಾದ ಇಷ್ಟು ಹೊತ್ತು ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.